ದೈನಂದಿನ ಜೀವನದ ಕೃಷಿ ಹಾಗೂ ಇನ್ನಿತರ ಚಟುವಟಿಕೆಗಳಿಗೆ ಆರ್ಥಿಕ ಸಹಾಯ ನೀಡುವುದರ ಜೊತೆಗೆ ಸರ್ಕಾರದ ಸೌಲಭ್ಯವನ್ನು ಸಮರ್ಪಕವಾಗಿ ನೀಡುವಲ್ಲಿ ಸಹಕಾರ ಸಂಘಗಳು ಸಹಕಾರಿಯಾಗಿವೆ ಎಂದು ಶಾಸಕ ಪಿಎಂ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ರೈತ ಸಮುದಾಯ ಭವನದ ಆವರಣದಲ್ಲಿ ನಡೆದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭ ಹಾಗೂ ಜಿಲ್ಲೆಯ ಉತ್ತಮ ಸಹಕಾರ ಸಂಘಗಳಿಗೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬರಿಗೊಬ್ಬರ ಸಹಕಾರದ ಹೋರಾಟದಿಂದಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಎನ್ನುವುದನ್ನು ಅರಿತ ಅಂದಿನ ಪ್ರಧಾನಿ ನೆಹರು ಸಹಕಾರಿ ಕ್ಷೇತ್ರವನ್ನು ಹುಟ್ಟುಹಾಕಿದರು ಎಂದು ಸ್ಮರಿಸಿದರು. ಸಹಕಾರಿ ಕ್ಷೇತ್ರ ಹೊಸ ಆವಿಷ್ಕಾರದೊಂದಿಗೆ ತನ್ನ ಜವಾಬ್ದಾರಿಯಲ್ಲಿ ಹೊಸ ಸಂಸ್ಥೆಗಳನ್ನು ಸ್ಥಾಪಿಸಿ ಅರ್ಥಪೂರ್ಣ ಬಲಿಷ್ಠ ರಾಷ್ಟ್ರ ಕಟ್ಟಲು ಶ್ರಮಿಸುತ್ತಿದೆ. ಮಂಡ್ಯ ಜಿಲ್ಲೆಯಲ್ಲಿ ಉತ್ಪಾದನೆಯಾಗುತ್ತಿರುವ ನಂದಿನಿ ತುಪ್ಪ ನಮ್ಮ ರಾಜ್ಯದಲ್ಲದೆ ತಿರುಪತಿ ಸೇರಿದಂತೆ ಹೊರರಾಜ್ಯಗಳಲ್ಲಿಯೂ ಹೆಚ್ಚಿನ ಬೇಡಿಕೆ ಇರುವುದು ಮನ್ಮುಲ್ ಒಕ್ಕೂಟದ ಸಾಧನೆಯಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಕಾರ ಸಂಘ ದಾಪುಗಾಲು ಇಡಲಾಗುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಕೃಷಿ, ಹೈನುಗಾರಿಕೆ, ಕೈಗಾರಿಕೆಗಳಿಗೂ ಸಹಕಾರ ಸಂಘ ಆರ್ಥಿಕ ಸಹಾಯವನ್ನು ನೀಡುವಲ್ಲಿ ಸದೃಢವಾಗಿದೆ. ಸಹಕಾರಿ ಮನೋಭಾವ ಜವಾಬ್ದಾರಿಯನ್ನು ಇನ್ನಷ್ಟು ಉನ್ನತೀಕರಣಗೊಳಿಸಿದರೆ ರಾಷ್ಟ್ರ ಇನ್ನಷ್ಟು ಬಲಿಷ್ಠಗೊಳ್ಳಲಿದೆ. ಸಹಕಾರ ಸಂಘ ಸರ್ಕಾರದ ಪರ್ಯಾಯವಾಗಿ ಕೆಲಸ ನಿರ್ವಹಿಸಲಿದೆ ಎಂದರು.
ಆ ಸಹಕಾರಿ ತತ್ವ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಗ್ಗೂಡಿ ಹೋರಾಟ ಮಾಡಿ, ಆ ಸಹಕಾರಿ ಮನೋಭಾವದಿಂದ ಹೋರಾಟ ಮಾಡಿದ್ರೆ ನಾವು ಏನೇನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನುವಂಥದ್ದನ್ನ ನಮ್ಮ ಸ್ವಾತಂತ್ರ್ಯ ಹೋರಾಟ ನಮ್ಗೆ ಕಲಿಸ್ಕೊಟ್ಟು, ರಾಷ್ಟ್ರದ ಪ್ರಥಮ ಪ್ರಧಾನಿಯಾದಂತ ದಿವಂಗತ ನೆಹರೂರವರು ದೂರದೃಷ್ಟಿಯಿಂದ ಈ ಸಹಕಾರಿ ಕ್ಷೇತ್ರವನ್ನ ಹುಟ್ಟುಹಾಕಿದಾಗ ಇದರ ಮಹತ್ವ ಅಷ್ಟೊಂದು ನಮ್ಮ ದೇಶದ ಜನತೆಗೆ ಅರ್ಥ ಆಗ್ಲಿಲ್ಲ. ಇಂದೂ ಕೂಡ ಆ ಸಹಕಾರಿ ಕ್ಷೇತ್ರ ಒಂದೊಂದು ಹೊಸ ಹೊಸ ಆವಿಷ್ಕಾರಗಳಲ್ಲಿ, ಬದಲಾವಣೆಗಳಲ್ಲಿ, ತನ್ನ ಜವಾಬ್ದಾರಿಗಳಲ್ಲಿ ಹೊಸ ಹೊಸ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ತಾ ಇರ್ತಕ್ಕಂಥದ್ನ ನೆಹರೂರವರು ಬಿತ್ತಿದ ಬೀಜದಿಂದ ಇವತ್ತಿನ ತನಕ ನಡೀತಾನೇ ಬರ್ತಾರೆ. ಎಲ್ಲವನ್ನು ನಾವು ಅವಲೋಕನ ಮಾಡ್ತಾ ನಿಂತಾಗ ಅರ್ಥಪೂರ್ಣವಾದಂತ ರಾಷ್ಟ್ರವನ್ನ ಕಟ್ಟಲಿಕ್ಕೆ ಯಾವ್ಯಾವ ವಿಭಾಗಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಿದ್ರೆ ಈ ರಾಷ್ಟ್ರ ಬಲಿಷ್ಠ ಆಗ್ತದೆ ಅನ್ನೋದನ್ನ ಅಂದು ಮಾನ್ಯರುಗಳು ಬಹಳಷ್ಟು ತಮ್ಮ ದೂರದೃಷ್ಟಿಯನ್ನ ಕಾಯ್ದೆಗಳ ರೂಪದಲ್ಲಿ, ಇದು ಸಹಕಾರಿ ಕಾಯ್ದೆ ಅಡಿನಲ್ಲಿ ಬಂದಿರ್ತದೆ. ಅಂತ ಮಹತ್ತರವಾದಂತ ಒಂದು ಕಾಯ್ದೆ ಅಡಿನಲ್ಲಿ ರೂಪಿತಗೊಂಡಂತ ಇವತ್ತಿನ ಸಹಕಾರಿ ಕ್ಷೇತ್ರವನ್ನ ಸಹಕಾರಿ ಕಾಯ್ದೆನ ಕೆಲವರು ವ್ಯಾಖ್ಯಾನ ಮಾಡೋದು ತಮಾಷೆಗೆ, ಅದೊಂದು ರಬ್ಬರ್ ಬ್ಯಾಂಡ್ ಇದ್ದಂಗೆ ಅಂತ ನೋಡಿ. ನಿನ್ನ ಯೋಗ್ಯತೆಗೆ ಎಷ್ಟು ತಾಕತ್ತಿದೆ ಅಷ್ಟೇ ಹೇಳಿದ್ರು ನೀನು ಆ ಕಾಯ್ದೆನ ಉಪಯೋಗಿಸಬಹುದು, ಇಲ್ಲ ಬಿಟ್ಬಿಟ್ರೆ ಅದಷ್ಟು ಸಂಕುಚಿತವಾಗಿ ಇರುತ್ತೆ. ಅದು ಜೋರಾಗಿ ಹೇಳಿದ್ರೆ ಕಿತ್ತೋಯ್ತದೆ, ಅದನ್ನು ಎಚ್ಚರಿಕೆ ಇರಬೇಕು. ಇದು ಸಹಕಾರಿ ಸಂಸ್ಥೆಯ ಒಂದು ನಿಜವಾದಂತ ಮರ್ಮ.
ಈಗ ನಮ್ಮಲ್ಲಿ ಸಾಧನೆ ವಿಚಾರ ಮಾತಾಡೋದಾದ್ರೆ, ಮಕ್ಕಳಿಗೂ ಪ್ರಿಯವಾದಂತಹ ತುಪ್ಪ ಎಲ್ಲಿಂದ ಹೋಯ್ತಾ ಇದೆ ಈಗ? ಇದೇ ಕೇಳ್ಕೊಳಕ್ ನಾಚಿಕೆ. ನಿಮ್ಮ ಹಾಲೆ, ನಿಮ್ಮ ಹಾಲಿನಿಂದ ಬಂದಂತ ತುಪ್ಪ ಯಾವ್ದದು? ಜೋರಾಗಿ ಹೇಳಕ್ಕೆ ಬರಲ್ಲ ನಿಮ್ಗೆ ಹೆಸರು. ನಂದಿನಿ ತುಪ್ಪ. ಅದರ ಪ್ರಖ್ಯಾತಿ ಎಷ್ಟರ ಮಟ್ಟಿಗಿದೆ ಅಂದ್ರೆ, ಹೊರ ರಾಜ್ಯಗಳು ಕಳ್ಳಮಾಲ್ಗಳನ್ನ ಆ ಲೇಬಲ್ ಹಾಕಿ ತುಪ್ಪನ ತಯಾರು ಮಾಡೋ ಮಟ್ಟಕ್ಕೆ ಪ್ರಖ್ಯಾತಿ ಆಗಿದೆ. ತಿರುಪತಿ ತಿಮ್ಮಪ್ಪ ಲಡ್ಡು ಅಷ್ಟೇ ಅಲ್ಲ, ಜನರ ಬಳಕೆಯ ಪ್ರೀತಿಯ ತುಪ್ಪ ಅಷ್ಟೇ ಅಲ್ಲ, ಇವತ್ತು ಅಕ್ರಮವಾಗಿ ಈ ಲೇಬಲ್ ಅಂಟಿಸ್ಕೊಂಡು ನಂದಿನಿ ಹೆಸರಿನಲ್ಲಿ ನಂದಿನಿ ಹೆಸರನ್ನ ಕೆಡಿಸುವಂತ ವರ್ಗನೂ ಸೃಷ್ಟಿಯಾಗ್ತದೆ. ಅಂದ್ರೆ ನಾವು ನಮ್ಮ ಇವತ್ತಿನ ಪ್ರಮುಖವಾಗಿ ಹೇಳ್ಬೇಕಾದ್ರೆ ಹೆಣ್ಮಕ್ಳೇ.
ಟಿಎಪಿಸಿಎಂಎಸ್ ಅಧ್ಯಕ್ಷ ಲಿಂಗರಾಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮಂಡ್ಯ ಜಿಲ್ಲೆಯ 21 ಸಹಕಾರ ಸಂಘಗಳ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯವರಿಗೆ ಸಹಕಾರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಸಹಕಾರ ಒಕ್ಕೂಟ ವಿಶೇಷ ಅಧಿಕಾರಿ ಕೆ ಅನಿತಾ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಮನ್ಮುಲ್ ನಿರ್ದೇಶಕರಾದ ಡಿ ಕೃಷ್ಣೇಗೌಡ, ಆರ್ಎನ್ ವಿಶ್ವಾಸ್, ಎಂಡಿಸಿಸಿ ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕಿ ಆರ್ಜೆ ರೂಪಾಶ್ರೀ, ಸಹಕಾರ ಅಭಿವೃದ್ಧಿ ಅಧಿಕಾರಿ ಜಿಎಂ ರಾಮಕೃಷ್ಣ, ಮನ್ಮುಲ್ ತಾಲೂಕು ಮುಖ್ಯಸ್ಥ ಸದಾಶಿವ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷೆ ಮಾಲಾಶ್ರೀ, ನಿರ್ದೇಶಕರಾದ KJ Devaraju, HV Shivarudrappa, KP Narendra, B Puttabasavaiah, M Madaiah, Dilip Kumar, Vishwa, Ramanna, VN Manu, NE Satish, NE Shobha, Ratnamma, Sridhar ಪಾಲ್ಗೊಂಡಿದ್ರು.